ನಮಸ್ಕಾರ ವೀಕ್ಷಕರೇ, ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಬಿಳಿ ಗೆಣಸಿನ ಪಾಯಸ ಮಾಡೋದು ಹೇಗಂತ ತಿಳ್ಕೊಳ್ಳೋಣ. ನಾನು ಮೊದಲಿಗೆ 1/4 kgಯಷ್ಟು ಬಿಳಿ ಗೆಣಸನ್ನು ಬೇಯಿಸಿಟ್ಕೊಂಡಿದ್ದೀನಿ. ಅದಾದ ನಂತರ ಅರ್ಧ ಹೋಳು ತೆಂಗಿನಕಾಯಿಯನ್ನು ತುರಿದು ಅದನ್ನು ರುಬ್ಬಿಟ್ಕೊಂಡಿದ್ದೀನಿ. ನಂತರ ಬೆಂದ ಗೆಣಸನ್ನು ಸಣ್ಣಗೆ ಹೆಚ್ಚಿದ್ದೀನಿ. ಅದಾದ ಮೇಲೆ ಒಂದು ಅಚ್ಚು ಬೆಲ್ಲನ ಸಣ್ಣಗೆ ಹೆಚ್ಕೋಬೇಕು. ಇದೆಲ್ಲ ಆದ ಮೇಲೆ ಒಂದು ಪಾತ್ರೆಯಲ್ಲಿ ಹೆಚ್ಚಿದ ಗೆಣಸು, ಬೆಲ್ಲ, ರುಬ್ಬಿದ ತೆಂಗಿನಕಾಯಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ನೀವು ಬೇಕಿದ್ರೆ ಗೆಣಸನ್ನು ಇನ್ನೂ ಚಿಕ್ಕದಾಗಿ ಹೆಚ್ಕೋಬೋದು, ಹಾಗೆ ಬೆಲ್ಲನ ಕೊಬ್ಬರಿ ಜೊತೆ ಹಾಗೆ ರುಬ್ಕೋಬೋದು. ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.